ಮಗು ರಾತ್ರಿ ಹೊತ್ತು ರಂಪಾಟ ಮಾಡುತ್ತಿದೆಯಾ? ಇದರ ಹಿಂದಿನ ಕಾರಣವೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮಗು ನಗುವುದನ್ನು ನೋಡಿದಾಗ ತಾಯಂದಿರು ಎಷ್ಟು ಖುಷಿ ಪಡುತ್ತಾರೋ, ಅದೇ ಮಗು ಅತ್ತಾಗ ತಾಯಂದಿರು ಆತಂಕಕ್ಕೆ ಒಳಗಾಗುತ್ತಾರೆ. ಮಗು ರಾತ್ರಿ ಪದೇ ಪದೇ ನಿದ್ರೆಯಿಂದ ಎದ್ದು ಅಳಲು ಶುರು ಮಾಡುತ್ತದೆ. ಆಗ ಪೋಷಕರು ಆತಂಕಕ್ಕೆ ಒಳಗಾಗುತ್ತಾರೆ. ಮಗು ಹುಟ್ಟಿದ ಒಂದು ತಿಂಗಳ ತನಕ ಮಕ್ಕಳ ನಿದ್ರೆಯ ಚಕ್ರ ಹೊಟ್ಟೆಯಲ್ಲಿರುವಂತೆ ಇರುತ್ತದೆ. ನಿದ್ರೆಯ ಚಕ್ರ ಮುಗಿದ ಮೇಲೆ ಮಗು ಪದೇ ಪದೇ ಅಳುತ್ತದೆ. ಮಗು ಹುಟ್ಟಿದ ಒಂದು ತಿಂಗಳು ಮಗುಗೆ ಗೊತ್ತಿರುವ ವಿಷಯವೆಂದರೆ ಅಳುವುದು. ಹಾಗಾಗಿ ಮಗು ರಾತ್ರಿ ಹೊಟ್ಟೆ ಹಸಿವಾದರೆ, ಸೆಕೆಯಾದರೆ, ಮೂತ್ರ ಮಾಡಿ ಒದ್ದೆಯಾದರೆ ತಾಯಿ ಗಮನ ತನ್ನ ಕಡೆ ಸೆಳೆಯಲು ಮಗು ಅಳುತ್ತದೆ.